ಹರೇ ಹಾ ಆ ಆ
ನಡಿಲಿ ತಂಗಿ.
ಆದಿಯಲ್ಲಿ ಇದ್ದಕ್ಕಿ ನನ್ನ ಹೆಣ್ಣ ಅನಾದಿಗೆ ತಾ ಕೊಟ್ಟಳ, ಅನಾದಿಗೆ ತಾ ಕೊಟ್ಟಳ ಬಣ್ಣ. ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ ಮಾಡ್ಯಾಳೋ ನಿರ್ಮಾಣ, ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ಅವ್ವ ಕೂತ ಮಾಡ್ಯಾಳ ನಿರ್ಮಾಣ.
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಮಾಡ್ಯಾಳು ನಿರ್ಮಾಣ.
ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ. ರಜತಮ ಸತ್ವ ಮೂರು ಗುಣ, ಮೂರು ಗುಣಕ ತಾಯಿನೇ ಕಾರಣ, ಮೂರು ಗುಣಕ ತಾಯಿನೇ. ಏ ಮೂರು ಗುಣದಿಂದ ಮೂವರ್ನ ಪುಟ್ಟಿಸಿ ಮಾಡ್ಯಾಳೋ ರಕ್ಷಣ, ತಾಯಿ ಕೊತ್ತ ಮಾಡ್ಯಾಳೋ ರಕ್ಷ. ಏ ಮೂರು ಗುಣ ಕುಡಿಸಿ ಮೂರು ಮಂದಿನ ಮಾಡ್ಯಾಳೋ, ತಾಯಿ ಕೊತ್ತ ಮಾಡ್ಯಾಳೋ ರಕ್ಷಣ. ಜಾಹೀರತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ, ಹೋಗಿ ಹಿಡಿ ಆದಿಶಕ್ತಿ ಚರಣ. ಏ ಕಂದ ವಾಸುನ ಚಂದದ ಕವಿಗಳು ವೈರಿಗೆ ಬರಾರ ವೈರಿಗೆ ಹೊಡೆದಂಗ, ಪಡಾಡಡ ಮಾರಿಗೆ ಹೊಡೆದಂಗ. ಏ ಕಂದ ವಾಸುನ ಚಂದದ ಕವಿಗಳು ವೈರಿ ಬರಾರ ಎದ್ಯಾಗ ಹೊಡೆದಂಗ.
ಹಾ, ಎಲ್ಲಿಗೆ ತಂದು ಬಿಟ್ಟಾರಪ್ಪ ಸುದ್ದಿ?
ಹಾ ಬಂದ್ ಬಿಟ್ಟಾರ ನೋಡ್ರಿ ಗಾಡಿ ಗಟಾರ್ಗ ಎತ್ಲೈನ್ಕ.
ಹಿಂಗಾಗೈತೇನೆ ಯಾವಾರ?
ನಾವೊಂದು ಕೇಳುದು ಅವೊಂದು ಹೇಳುದು.
ಏನು ಹೇಳತ್ತೇನೀಗ?
ಏನು ಹೇಳ್ತಾನವ?
ಹೆಚ್ಚು ಕಮ್ಮಿ ಅನ್ನಬಾರದಂದರೆ ಶಕ್ತಿ ಸಂಬನ ಜೋಡಲ್ಲ,
ಹಾ ಅಂತ ಹೇಳ್ತಾನೆವ.
ಶಕ್ತಿ ಪರಮಾತ್ಮನ ಜೋಡಲ್ಲ ಅಂತ ಹೇಳತ್ಯಾರ.
ಹಾ ಹೇಳ್ತಾನೆ, ಸುಮ್ಮ ಹೇಳ್ತಾನ.
ಮಾ ಒಳಗೊಂದು ಸುದ್ದಿ ತಂದಾರ.
ಏನ್ರಿ?
ನಿಮ್ಮ ದ್ರೌಪದ ದೇವಿ ದೊಡ್ಡಕ್ಕಿದ್ದಳಂದ್ರ ದುರ್ಗವ್ ದ್ಯಾಮವ್ ಲಕ್ಕವ್ ಲಗಮವ್ ಕಂಟ್ಯಾಗಿನ ಕರಿಯವ ಈ ಹೆಣ್ಣು ದೇವರೆಲ್ಲ ಎಲ್ಲಿ ಹೋಗಿದ್ದು?
ಹೌದ್ರ? ಹಾ ಹಾ ಹಾ
ಸೀರೆ ಕೊಡಬೇಕಾಗಿತ್ತಲ್ಲ ದುಶ್ಯಾಸನ ಸೆಳೆಯುವಾಗ.
ಹಾ
ನಮ್ಮ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟಾನಂದ್ರೆ ಕೃಷ್ಣ ಬಾಳ ದೊಡ್ಡವ ಅಂತ ಹೇಳತ್ಯಾರ.
ಕಣದಾಳ ಹೇಳ್ತಾನೆವ.
ಹಾ, ಅದಕ್ಕೆ ಕಮಿಟಿ ಅವ್ರು ಹೇಳ್ಯಾರ, ಭಾಳ ಮಾತಾಗಿರಬಾರ್ದ, ಪದ್ಯದೊಳಗೆ ಹೋಗಿರ್ಬೇಕಂತ ಹೇಳ್ಯಾರ.
ಏನಂತ? ಏ ಹೇಳ್ಯಾರ್ಲೇವ.
ಅದಕ್ಕೆ ಕೃಷ್ಣ ದೇವರ ದೊಡ್ಡವ, ಮ ಮೇಲಾಗಿ ದೇವ್ರ ಸತ್ತಿಲ್ಲ ಅಂತ ಹೇಳತ್ಯಾನ್ರಿ.
ಹೌದು ಹೌದಾ? ಹೌದು ಹೌದಾ?
ನಿತ್ತ ಭಾಷಣ ಮಾಡೋದು ಬೇಡ, ಪ ಪದ್ಯದೊಳಗೆ ನಡೀಲಿ.
ನಡಿಲೇವ.
ಇದು ಅಲ್ಲದ ಕಣದಾಳದವರು ಏನೇನ ಕೇಳ್ತಾ, ಏ ಸೌಡ ಇಲ್ಲದೆ ಸಾರಿ ಹೇಳುವೆ ನೆತ್ತ ಮಂದ್ಯಾಗ. ಒಟ್ಟ ದೇವರಿಗೆ ಮಾತ್ರ ಮರಣ ಇಲ್ಲ ಅಂದಿ ಎದರಾಗ. ದೇವ್ರ ಒಟ್ಟ ಸತ್ತಿಲ್ಲ ಅಂದಿ ತಮ್ಮ ಭೂಮಿ ತಲೆ ಮ್ಯಾಗ.
ಮಂದ್ಯಾಗ
ಏ ನೀ ನನಗ ಹೇಳ್ತಿ ಕರೆ, ಇದರದಗದ ಬ್ಯಾರೆ ಐತಿ.
ಐತಿ ಹೆಂಗವ
ದೇವ್ರ ಸತ್ತದ ಸುದ್ದಿ ತಗದ ಕೊಡವೆ ಕೇಳೋ ಇನ್ ಮ್ಯಾಗ. ಒಟ್ಟ ದನಗೆ ಮಾತ್ರ ಮಾಡಬ್ಯಾಡ್ರಪ್ಪ ನಾವ.
ಕೂಡಿದ ಮಂದ್ಯಾಗ ಆಗಿ ಆಗ ಆಗಿ ಆಗ
ಒಂದಾನ ಒಂದಿನ ದ್ವಾಪರ ಯುಗದ ಒಳಗ,
ಏನಾಯ್ತಲ್ಲಿ?
ದ್ವಾಪರ ಯುಗ ಅಂತ್ಯಕಾಲ ಬಂದಿತ್ತಾವಾಗ. ಅಲ್ಲಿ ಕೃಷ್ಣ ಪರಮಾತ್ಮಗ ಸಾವ ಆಗ್ಯದಾವಾಗ. ಇವ್ರಿಗೆ ಗಾಂಧಾರಿಯ ಶ್ರಾಪ ಆಗಿ ಬಿಟ್ಟಿತ್ತಾವಾಗ.
ಆವಾಗ
ಏ ದ್ವಾಪರ ಯುಗ ಅಂತ್ಯ ಆಗುವಂತ ಟೈಮದೊಳಗ ಆಗ
ಆಗ ಏನಾಯ್ತು ಮುಂದ?
ವಾ ಕೃಷ್ಣ ಇದ್ದ ಕೇಳ್ರಿ ಆಗ ಅಡವಿಯ ಒಳ ಒಂದ ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನಿಗೆದ.
ಒಳಗ ಆವಾಗ ಆಗಿ ಆಗ ಆಗಿ ಆಗ
ಓದ ಕಾಲ ಮಾಡಿ ಇವರ ಕೃಷ್ಣ ಮಾತ್ರ ಮನಗಿದಾಗ
ಹೌದ್ರಿ.
ಎಳಿ ಬಿಸಿಲ ಮಾತ್ರ ಬಿದ್ದಿತ್ತಪ್ಪ ಪಾದಿನ ಮ್ಯಾಗ. ಅದೇ ಅಡವ್ಯಾಗ ಒಬ್ಬ ಬ್ಯಾಟಿ ಆಡ್ಬೇಕಂತ ಆವಾಗ ಬ್ಯಾಟಿ ಆಡ್ಬೇಕಂತ ಬ್ಯಾಡ ಹಾದ ನಡೆದಿದ್ದ ಆವಾಗ. ಏ ಬ್ಯಾಡ ಹಾದ ಹೋಗುವಾಗ ಅವನ ನೆದರ ಬಿತ್ತು ಆಗ.
ಏನ್ ಮಾಡ್ತಿದ್ದ?
ಆ ಬ್ಯಾಡ ನೆದರ ಬಿತ್ತ ಕೇಳಿ ಕಾಲಿನ ಮ್ಯಾ ಅಲ್ಲಿ ಒಂದ ಮಾತ್ರ ಸೂಚ ತಿಳಿತ ಕೇಳ್ರಿ ಅವನಿಗೆ. ಕೃಷ್ಣನ ಅಂಗಾಲದೊಳಗ ಒಂದ ಪದ್ಮ ಹೊಳೆಯತ್ತೆ,
ಹೌದು.
ಎಳೆ ಬಿಸಿಲಿಗೆ ಮಾತ್ರ ಹೊಳೆಯತ್ತಿತ್ತು ಆಗಿನ ಗಳಿಗ್ಯಾಗ. ಆ ಹೊಳಿದು ಮಾತ್ರ ಬಿತ್ತ ಕೇಳ್ರಿ ಬ್ಯಾಡನ ಕೈಯ. ಯಾವ್ದೋ ಪ್ರಾಣಿ ಐತಿ ಅಂತ ತಿಳಿದು ತನ್ನ ಮನದಾಗ. ಏ ನನಗ ಬ್ಯಾಟಿ ಸಿಕ್ಕಿತ್ತಂತ ವಿಚಾರ ಮಾತ್ರ ಮಾಡಿದಾನು.
ಹೌದಾ?
ಗಿಡದ ಮರಿಗೆ ನಿತ್ತ ಬಾಣ ಬಿಟ್ಟ ಕೇಳ್ರಿ ಯಾವ ಆ ಬಾಣ ಹೋಗಿ ನಟ್ಟಿತ ಕೃಷ್ಣನ ಅಂಗಾಲದೊಳಗ. ಕೃಷ್ಣನ ಅಂಗಾಲದೊಳಗ ಬಾಣ ಮಾತ್ರ ನಟ್ಟ ಬಳಕ
ಮುಂದೇನಾಯ್ತು?
ಅದೇ ಜಾಗದ ಮ್ಯಾಗ ಕೃಷ್ಣನ ಮರಣ ಆಗ್ಯದ ಆವಾಗ. ಇವರ ಗಂಡ ಹಾಡ್ತಾರ ಹೇಳ್ತಾರಪ್ಪ ಸತ್ತಿಲ್ಲಿದ್ರಾಗ, ನಿಮ್ಮ ಕೃಷ್ಣ ದೇವ್ರ ಸತ್ತನ ಒಬ್ಬ ಬ್ಯಾಡನ ಕೈಯಾಗ. ಏ ಇದು ಅಲದ ದ್ರೌಪದನ ಸುದ್ದಿ ನನಗ ಹೇಳತಿ.
ಹೌದಲ್ಲ?
ಏ ಸೀರೆ ಮಾತ್ರ ಕೊಟ್ಟ ನಂದಿ ದ್ರೌಪದ ದೇವಿ, ಆಗ ಹೆಣ್ಣ ದೇವ್ರ ಎಲ್ಲಿ ಹೋಗಿದ್ದು ಅಂದಿ ಆವಾಗ. ಕೃಷ್ಣ ಸೀರೆ ಬಿಟ್ಟನಂದ್ರ ದೊಡ್ಡವಂತ ಅಂತಿ ನನಗ.
ಹೇಳ್ತಾನೆವ.
ಕೃಷ್ಣ ಸೀರೆ ಬಿಡ್ಬೇಕಾದ್ರ ಹಂಗ ಬಿಟ್ಟಿಲ್ಲ ಜಗದಾಗ.
ಹಿಂದ ಒಬ್ಬಗ ಸೀರೆ ಕೊಟ್ಟಳ ದ್ರೌಪದ ದೇವಿ ಆವಾಗ. ನಿಮ್ಮ ದುರ್ವಾಸ ಋಷಿ ಜಳಕ ಮಾಡ್ತಿದ್ದ ಹೊಳೆಯ ನೀರ ಕೇಳ್ರಿ, ಹೊಳೆಯ ನೀರಾಗ.
ಒಳಗ
ಏ ಜಳಕ ಮಾತ್ರ ಮಾಡ್ತಿದ್ದ ಕರೆ ದಗದ ಒಂದ ಬ್ಯಾರೆ ಏತು.
ಏನಾಯ್ತು ಮುಂದ?
ಏ ಅವನ ಕೈಪ ಹರ್ಕೊಂಡ ಹೋಗಿತ್ತ ಒಳಗ, ಒಟ್ಟ ದಿಗಂಬ್ರಿಯಾಗಿ ಕೂತಿದ್ದಪ್ಪ ಒಳಗ ನೀರಾಗ.
ಒಳಗ
ದ್ರೌಪದಿ ಎದ್ದಕ್ಕೆ ತನ್ನ ಗೆಳತ್ಯಾರನ್ನ ಕರ್ಕೊಂಡು
ಎಲ್ಲಿಗೆ ಹೋಗ್ತಾಳ?
ಏ ಅದೇ ನದಿ ಜಳಕಕ್ಕೆ ಹೋಗಿ ನಿತ್ತಾಳ ಆವಾಗ. ದೊಡ್ಡ ಮಹಾತ್ಮರ್ನ ನೋಡ್ತಾಳಪ್ಪ ನೀರಿನ ಒಳಗ. ಕಾಲ ಬಿದ್ದ ಆಶೀರ್ವಾದ ತಗೋಬೇಕಂದಾಳ ಮನದಾಗ. ಏ ಬಾಳೋ ತನಕ ಅಲ್ಲೇ ಆಕಿ ನೀರಿನ ದಂಡ್ಯಾಗ ನಿಂತಿದಾಳು.
ಏನ್ ಮಾಡ್ತಾಳ
ಏ ದುರ್ವಾಸ ಋಷಿ ಎದ್ದ ಬರವಲ್ಲ ನೀರಿಂದ, ಹೆಂಗ ಬರ್ತಾನಪ್ಪ ಪಕ್ಕ ದಿಗಂಬ್ರಿ ಆಗಿದ್ದ ಒಳಗ.
ಆವಾಗ? ಆವಾಗ
ನೀರಂದ ಹೊರಗ ಬಂದ್ರ ಮಾನ ಇವಂದ ಹೋಗತ್ತೆ.
ಹೌದ
ತನ್ನ ಶರೀರ ಮ್ಯಾಲಿನ ಮೋಹ ಬಿಟ್ಟ ಹೇಳ್ಯಾನ ಆವಾಗ. ತಾಯಿ ನನ್ನ ಕೈಪ ಗಪ್ಪ ಆಗ್ಯದ ನೀರಿನ ಒಳಗ. ಮ್ಯಾಲ ಎದ್ದ ಬರೋ ಪರಿಸ್ಥಿತಿ ಎಲ್ಲವ ತಾಯಿ ಎಲ್ಲವ್ವ ನನಗ.
ಎಲ್ಲವ್ವ ನನಗ
ಏ ಎಷ್ಟ ಕೇಳಿ ದ್ರೌಪದ ದೇವಿ ಒಂದದಗದ ಮಾಡತಾಳು.
ಏನಂತವ?
ಏ ಹುಟ್ಟಿರುವಂತ ಸೀರಿ ಹರದ ಬಿಟ್ಟಳ ನೀರ್, ಅದನ್ನ ಕೈಪ ಮಾಡಿ ಕಟ್ಕೊಂಡು ಬಂದ ನಿತ್ತು.
ಆವಾಗ ಆವಾಗ
ಕೈಪ ಮಾಡಿ ಕಟ್ಟಗೊಂಡ ನೀರಿಂದ ಹೊರಗ ಬಂದ ಬಳಿ
ಆಗ ಏನ್ ಮಾಡ್ತಾನ ಹೊರಗೆ ಬಂದ?
ಒಂದ ಮಾತ ಮಾತ್ರ ಹೇಳ್ಯಾನಪ್ಪ ದ್ರೌಪದ ದೇವಿಗ. ಚೋಟಿ ಸೀರೆ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ ಒಂದ ಕೋಟಿಯಾಗಿ ಮಾನ ಕಾಯ್ಲಿ ಅಂದು ಆವಾಗ.
ಏ ನಾ ಕೊಟ್ಟದ ಸೀರಿ ನನಗ ಹೊಳ್ಳಿ ನೀನು ಕೂಡಲಾಕ,
ಏನಾಯ್ತ?
ನಿಮ್ಮ ಅಪ್ಪನ ಗಂಟ ಏನ ಕೊಟ್ಟಿಲ್ಲ ನನಗ ಇದ್ರ, ನಾನು ಸೀರೆ ಕೊಟ್ಟನ ಕೇಳೋ ತಮ್ಮ ನಿಮ್ಮ ಅಪ್ಪಾಗ. ಎಲ್ಲಿಗೆ ಬಂದದರಿ ಸುದ್ದಿ?
ಆ ಬಂದೈತ್ ನೋಡ್ರಿ ದ್ರೌಪದಿ ತನ.
ಸೀರೆ ಕೊಡಬೇಕಾದ್ರೆ ಹಂಗ ಕೊಟ್ಟಿಲ್ಲ.
ಹೌದು,
ಮತ್ತ ದುರ್ವಾಸ ಋಷಿ ಕೂತಿದ್ದಲ್ಲ ಒಳಗ ನೀರಾಗ, ಅವಾಗ ಎಲ್ಲಿ ಹೋಗಿದ್ರಿ ಗಂಡ ದೇವ್ರ?
ಹ್ಞೂ ಹೋಗಿ ದೋತ್ರಾರಿ ಹರಿದು ಕೊಡ್ಬೇಕಾಗಿತ್ತಲ್ಲ ಮೂರು ಮಂದಿ.
ಕಣದಾಳ ಲಕ್ಷ್ಮಣ ನೀ ಇದ್ದಿಲ್ಲ, ಹೋಗಿ ನೀರೇ ಕೊಡ್ಬೇಕಾಗಿತ್ತು ಒಳಗ.
ಹೌದು, ಹೋಗಿ ಕೊಡ್ಬೇಕಾಗಿತ್ತಲ್ಲ.
ಯಾವಾಗ ಚೋಟಿ ಸೀರೆ ಕೊಟ್ಟಾನೋಳೆ ಅವಾಗ ಒಂದು ಮಾತು ಹೇಳ್ಯಾನವ, ಒಂದು ಚೋಟಿ ಸೀರೆ ಕೊಟ್ಟ ನನ್ನ ಮಾನ ನೀ ಕಾದಿ ಅಂದ್ರೆ ನಿನ್ನ ಮಾನ ಹೋಗುವಾಗ ಇದ ಒಂದು ಚೋಟಿ ಸೀರೆ ಹೋಗಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯ್ಲಿತ ಆಶೀರ್ವಾದ ಮಾಡಿದ.
ಹಾ, ಏನಂತವ? ಹೌದು, ಏನಾಗ್ತಿತ್ತ? ಹೌದು ಹೌದಲ್ವ?
ಮತ್ತ ಪರಮಾತ್ಮ ದೊಡ್ಡ ಇದ್ದಿಲ್ಲ, ಕೊಡ್ಬೇಕಾಗಿತ್ತು ದುರ್ವಾಸ ಋಷಿಗೆ ಸೀರೆ, ಕೊಡ್ಲಾಕ ಬರಂಗಿಲ್ಲ.
ಹಾ, ದೊಡ್ಡವ್ರಲ್ಲ ಅಲ್ಲೇ ಕೊಡ್ತಾನ ತಂಗಿ. ಇವರು ಐದು ಮಂದಿ ದ್ರೌಪದಿಗಳು ಗೆಳತಿಯರು ನದಿ ಸ್ಥಾನಕ್ಕೆ ಹೋಗಿದ್ರು.
ಹೌದು
ಅವರು ಅರಿವಿ ಹೊರಗಿಟ್ಟು ಜಳಕ ಮಾಡ್ತಿದ್ರು ಹೆಣ್ಮಕ್ಳು ಐದು ಮಂದಿ.
ಹೌದು,
ಇವ್ರು ಕಿಷ್ಟು ಬಂದ ಪರಮಾತ್ಮ ಏನ್ ಮಾಡ್ತಾನು?
ಕೊಳಲು ಊದಿದತ್ತ
ಹ್ಞೂ, ಇವು ಎಲ್ಲ ಸೀರೆ ತಗೊಂಡು ಕದ್ದು ಹೋಗ್ಯಾನ ಮಗ ಅವ.
ಸೀರೆ ಕದ್ದು ಹೋಗ್ಯಾನು, ಕೊಳಲು ಊದಂಡ್ಲೆ ಸೀರೆ ಹೋಗಿ ಗಿಡದಾಗ ಕೂತು ಅಂತ ಹೇಳಿದಿ.
ಹಾ, ಹೇಳಲ್ಲ.
ವಿಚಾರ ಮಾಡ್ರಿ, ನಮ್ಮ ಕಡೆ ಪದ್ಧತಿ ಹೆಂಗ?
ಹಾ, ಹೆಂಗ್ರಿ ಹೆಂಗ್ರಿ?
ಹೆಣ್ಮಕ್ಳ ಜಳಕ ಮಾಡ್ಲತ್ರ ಅಂದ್ರ ಗಣಮಗ ತೆಳಗ ಚೆಂಡ ಹಾಕಿ ಹೋಗ್ತಾನ, ಒಂದನೇ ಪದ್ಧತಿ.
ಹೌದಲ್ಲ?
ಇಲ್ಲ ಅಂದ್ರೆ ಆಕಿ ಜಳಕ ಮಾಡಿ ಮುಗಿಸೋ ತಕ ದೂರ ನಿಂದಿರ್ತಾನೆ, ಇದು ಎರಡನೇ ಪದ್ಧತಿ.
ಹೌದು ಹೌದ.
ಬಹುಶಃ ಕಣದಾಳ ಊರಾಗ ಬೇರೆ ಕಾಣ್ತದ್ರಿ, ಹೆಂಗಸ್ರ ಜಳಕ ಮಾಡಿದಲ್ಲ ಡೋಗಿ ನೋಡು ಚಟ ಇದ್ದಂಗೆ ಕಾಣ್ತದ ಗಂಡ ಹಾಡೋಂಗ.
ಹೆಂಗ್ರಿ? ಇವಂಗ ಹೋತಿನ ಕುಲದವ ನೀವು.
ಏಯ್ ಜಳಕ ಹೆಣ್ಮಕ್ಳು ಮಾಡ್ಲತ್ಯಾರ, ನಿನಗ ಅಲ್ಲಿ ಹೋಗೋ ಅಲ್ಲಿ ಬಾದ್ಯ ಟಪಾಲದ ಹಾಕಿದ್ರನ ಇಂಥ ಚಟ ಬಿಟ್ಟು ಬಿಡು ಇದನ್ನ.
ಹೌದು. ಇಲ್ಲ. ಹ್ಮ್, ಹೌದು.
ಅದಕ್ಕೆ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾನ್ರಿ, ಏಕ ಅಲ್ಲಾಣದಿಂದ ಲೋಕ ಆಗ್ಯದ ಹೋಗೋತಮ್ಮ,
ಮತ್ ಯಾವ್ದ್ರಿ? ಹಾ, ಏಕಲ್ಲ ಲೋಕ ತಾವ್ ಹೇಳ್ತಾನಲ್ಲ.
ಏಕ ಅಲ್ಲಾನದಿಂದ ಲೋಕ ಆಗ್ಯದ, ಏಕಲ್ಲ ಹಜಾರ್ ನಾಮ.
ಹೌದು ಹೌದಲ್ಲ? ಹೌದಾ?
ಸಿದ್ದರಾಮೇಶ್ವರನು ನೀನ, ಅಲ್ಲಾನು ನೀನ,
ಹಾ, ಪರಮಾತ್ಮನು ನೀನ,
ಪರಮಾತ್ಮನು ನೀನ, ಅಲ್ಲಾನು ನೀನ.
ಎಲ್ಲಾನು ನೀನ.
ಆದ್ರೆ ಜರಾ ಒಳಗ ಸಂಶಯ ಬರ್ತದ್ರಿ ಇದ್ರೊಳಗ.
ಹೆಂಗ್ರಿವಾ?
ಪರಮಾತ್ಮನು ನೀನ, ಅಲ್ಲಾನು ನೀನ, ಒಟ್ಟು ದೇವ್ರೊಬ್ಬ ನಾಮ ಹಲವಾರು ಬಂದಾವತ್ ಹೇಳ್ದಿ.
ಹೌದಾ? ಹೌದಾ? ಹಾ, ಹಲವಾರು. ಹೌದು ಹೌದಲ್ಲ?
ಈಗ ಪರಮಾತ್ಮನು ನೀನ, ಅಲ್ಲಾನು ನೀನ ಅಂತ ಹೇಳ್ದಿ.
ಹೌದು
ಮ ಒಬ್ಬ ದೇವ್ರಿದ್ದಂದ್ರ ಒಂದ ಥರ ಪೂಜೆ ಆಗ್ಬೇಕಾಗಿತ್ತಲ್ಲ ಜಗತ್ತಿನೊಳಗ,
ಹೌದು, ಒಂದೇ ದೇವರಿಗೆ ಪೂಜೆ ಆಗ್ಬೇಕಾಗಿತ್ತಲ್ಲ, ಒಂದೇ ತರನ ಆಗ್ಬೇಕಾಗಿತ್ತು.
ಒಂದ ಥರ ಆಗ್ಬೇಕಾಗಿತ್ತ. ಈಗ ಅಲ್ಲನ ಪೂಜೆನ ಬೇರೆ, ಪರಮಾತ್ಮನ ಪೂಜೆನ ಬೇರೆ.
ಹೌದಲ್ಲ?
ನೀನ ಹೇಳಿದಿ ಏಕಲ್ಲ ಹಜಾರ್ ನಾಮ, ದೇವ್ರ ಇರೋ ಒಬ್ಬನ.
ಹೌದು ಹೌದು ಹೌದಲ್ಲ?
ಮ ದೇವ್ರು ಒಬ್ಬ ಇದ್ದಂದ್ರ ಪರಮಾತ್ಮನ ಗುಡಿ ಒಳಗೆ ಹೋಗ್ಬೇಕಾದ್ರ ಗಂಟಿ ಬಡಿಬೇಕ.
ಹಾ, ಹೌದಲ್ಲ?
ಹೌದು
ಮೂರ ಬಟ್ಟಿ ವಿಭೂತಿ ಹಚ್ಬೇಕ, ಮೂರ್ ಎಳಿ ಬಿಲ್ವ ಪತ್ರಿ ಬೇಕ, ಹಣಿ ಮ್ಯಾಲ ಕುಂಕುಮ ಬೇಕ.
ಹೌದ ಹೌದು. ಹೌದಲ್ಲ.
ಏನ ಇದು ಪರಮಾತ್ಮನ ಗುಡಿಯಾಗ ಹೋಗ್ಬೇಕಾದ್ರೆ.
ಹೌದಲ್ಲ.
ಏನ ಅಲ್ಲಾನ ದರ್ಗಾದಾಗ ಹೋಗ್ಬೇಕಾದ್ರೆ, ಮಸೀದಿ ಒಳಗೆ ಹೋಗ್ಬೇಕಾದ್ರೆ ಬರೇ ನವಲಗರಿ ಪುಚ್ಚ, ಆ ಆ ಅಲ್ಲಾನ ಮ್ಯಾಗ ಗಲೀಪ, ಅವಂಗ ಗಂಟಿಲ್ಲ, ಬರೇ ಊದ್ ಹಾಕ್ತಾರ.
ಆ ಮಸೂದಿ ಒಳಗೆ ಹೋಗ್ಬೇಕಾದ್ರ ಅಲ್ಲಿ ಹೌದು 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 ಐತಲ್ಲ. ಹೌದು.
ಮತ್ತೆ ಎಲ್ಲಾ ದೇವರು ಒಂದೈತಂದ್ರ ಅಲ್ಲಾಗ ಯಾಕೆ ಕುಂಕುಮ ಹಚ್ಚಂಗಿಲ್ಲ, ಪರಮಾತ್ಮ ಯಾಕೆ ಹಚ್ತೀರಿ?
ಆ
ಏನ ದೇವ್ರ ಪರ್ಕ್ ಆಗ್ಯಾವೋ, ಏನ ಭಕ್ತರ ಪರ್ಕ್ ಆಗ್ಯಾರೋ, ಏನ ಗಂಡ ಆಡವ್ ನೀ ಪರ್ಕ್ ಆಗ್ಯದ್ಯೋ?
ಹೌದು ಹೌದು. ಏ ಇವು ಮೊದಲ ಫರ್ಕ್ ಆಗ್ಯಾನ ಈಗ.
ಆ
ಐಲಿ ಕಡೆ ಈ ಕಡೆ ಈ ಕಡೆ ಏನು ಆಗೈತ್ರಲ್ಲ, ಫರ್ಕ್ ಆಗ್ಯಾನ ನೀವು.
ಹಾ ಎದಕ್ಕ
ಎದಕ್ಕಪ್ಪ ಅಂದ್ರೆ ಇದಕ್ಕ ಬರೇ ನಿಂತು ಹೇಳುದ್ರಿ.
ನಿತ್ತ ಹೇಳೋದಕತಿ?
ಹ್ಞೂ ಹೇಳುದಕ್ಕ ಹಾಕಿ ಹಾಕಿ ಈಕಿ ಗಜಿಗೊಮ್ಮಿ
ಅದಕ್ಕ ಇರ್ಲಿ ಇರ್ಲಿ. ಅದು ಹೆಂಗಾಗ್ಯದಪ್ಪ ಅಂದ್ರೆ, ಒಬ್ರು ಏನ್ ಮಾಡ್ತಿದ್ರು ಹಿರಿಯರ,
ಏನ್ ಮಾಡ್ತಿದ್ರಿ ತಂಗಿ?
ನಾಯಿ ಬಾಲ ಡೊಂಕಿತ್ತತ, ಅದಕ್ಕೆ ಲಳಿಗೆ ಹಾಕಿ ಸೀದಾ ಮಾಡ್ಬೇಕಂತ ಹೇಳಿ ಎಂಟು ದಿವಸ ಅದಕ್ಕೊಂದು ಲಳಿಗೆ ಹಾಕಿ ಬಿಟ್ರವ್ರು ನಾಯಿ ಬಾಲಿಗೆ.
ಹೌದಲ್ಲ. ಹೌದು.
ನಾಯಿ ಬಾಲಿಗೆ ಲಳಿಗೆ ಹಾಕಿ ಬಿಟ್ರ ಖರೆ, ಎಂಟು ದಿವಸ ಆಗಂಡ್ಲೆ ಲಳಿಗೆ ತೆಗೆದ್ರೆ ಅದೇನು ಸೀದಾ ಇದ್ದಿದ್ದಿಲ್ರಿ.
ಹಾ ಅದೇಂಗ್ ಸೀದಾ ಆಗ್ತದ್ರಿ?
ಕಣದಾಳ ಲಕ್ಷ್ಮಣಗತ್ಲೆ ಮಾತು ಡೊಂಕ ಇತ್ತದ.
ಹೌದು ಹೌದು ಹೌದು.
ಹಂಗ ನಿನ್ನ ಎದರ್ಲೇರೆ ಬಡದ್ರ ಮಾತು ಹೋಳಿಗೆಲೇನ ಬಡದಾರತಿ.
ಹಾ
ಅದಕ್ಕ ಮತ್ತೊಂದು ಮಾತು ಹೇಳ್ಯಾರಿ ಗಂಡಾಡವ್ರು.
ಹಾ ಏನ್ ಹೇಳ್ಯಾರಿ?
ಒಬ್ಬಾಕಿ ಯಾವಕ್ಕೆ ಹೆಣ್ಮಗಳಿದ್ದಳತ್ರಿ, ಆಕಿ ಗಂಡ ಸಾತು ಹತ್ತು ವರ್ಷ ಆಗಿತ್ತತ್ತ, ಆಕಿ ಹೋಟ್ಲಿದ್ದಳತ್ತ, ಪಂಚ್ಕಿ ಕೂಡಿಸಿರತ್ತ, ಕರೆಸಿರತ್ತಕಿನ ಕರೆಸಿದವ್ರು ಏನಂದ್ರತ್ತ, ತಂಗಿ ಮತ್ ನಿನ್ನ ಗಂಡ ಸತ್ತ ಹತ್ತು ವರ್ಷ ಆಗೈತಿ, ಮತ್ತೆ ಹಿಂಗ್ಯಾಂಗೇನೋ ವಾತ್ ಕೇಳ್ರತ್, ಹಿಂಗ್ಯಾಂಗ ಹೋಟ್ಲಾಗಿದೇನಂಟ್ಲಿ.
ಹಾ ಹೌದ. ಕರೆದ್ರತ್ತ ಏನಂತೇವ? ಹೌದ.
ಆಕಿ ಅಂದಳತ್ತ, ಗಂಡ ಸತ್ರ ಏನತ್ರಿ ಊರನ ಗಂಡಸ್ರು ಸತ್ತಾರ ಅಂದಳತ್ತ ಆಕಿ.
ಏನಂತ್ರಿ? ಹಿಂಗ ಮಾಡಿ ಜಗ
ನಾಚಿಕೆ ಬರಂಗಿಲ್ಲ ಗಂಡಾಡೋರ್ಗಿತ್ತನೆಲ್ಲ ಹೇಳಕ್ಕ.
ಜಗ ಎಲ್ಲ ಕೆಡ್ಸವ್ರಿ.
ಅದ ನಿನ್ನಂಥದ್ದು ಒಂದು ಕಿಳಿಗೇಡಿನ ಇರ್ಬೇಕತ್ತ ನಾವು ಊರಾಗ.
ಹೌದು ಹೌದಲ್ಲ.
ಹಾ
ಮತ್ತೆ ಇವನು ನೋಡ್ರಿ, ಹೆಣ್ಣಿನಕ್ಕಿಂತ ನಾಲ್ಕು ತಿಂಗಳು ಇವ ಬಸರು ಅದಲ್ಲ, ಐದು ತಿಂಗಳು.
ಹಾ ಏನಂತ ಹೇಳ್ಯಾರು?
ಇವ ಗಂಡ ಹೆಣ್ಮಕ್ಳಿಗಿಂತ ಐದು ತಿಂಗಳು, ಆರು ತಿಂಗಳು.
ಆರು ತಿಂಗಳು. ಏನಂದಾರ ಗೊತ್ತೇನ?
ಹಾ ಹಾ
ಹೆಣ್ಣ ಮಗಳ ಮೂರು ತಿಂಗಳ ಬಸರಿದ್ರ ಗಣಮಗ ಗುಪ್ಪಿತ ಆರು ತಿಂಗಳ ಬಸರಿರ್ತಾನ.
ಹೌದು ಹೌದು.
ಎದಕ್ಕ ಅಲ್ಲಿ ದಗದು ಬೇರೆ ಆಗ್ಯದ.
ಹ್ಞೂ ಹೆಂಗ್ರಿ?
ಇದು ಈ ಕಡೆ ಸುದ್ದಿ, ಅಲ್ಲಿ ಇದು ಪಂಚೀಕರಣಿ ಸುದ್ದಿ ಅದ, ಶರೀರ ಆಟ.
ಹೌದಲ್ಲ. ಹೌದು ಹೌದು.
ಯಾಕೆ ಹೇಳ್ಯಾರ ಹೇಳು?
ಹೆಂಗ್ರಿ?
ಈ ಗಣಮಗಗ ಯಾಕೆ ಬಸರ್ ಇರ್ತೀಯ ತಂದಾರಂದ್ರ, ಇಪ್ಪತ್ತು ಒಂದು ವರ್ಷ ಪ್ರಾಯಕ್ಕೆ ಬಂದ ಬಳಕ
ಹಾ ಹೌದ.
ಆ ಏನ ಒಳಗೆ ಒಳಗ ಗುಲುಗುಸಿ ಮಾಡ್ತದ ನೋಡ್ರಿ.
ಆ ಗಿಲಿಗಿಂಚಿ.
ಹೇಗನ ದೊಡ್ಡ ದೊಡ್ಡ ಜಾತ್ರೆಯಾಗ ಹೆಣ್ಮಕ್ಳು ನೋಡಟ್ಲೆ ಮುದ್ದಮ್ಮನ ಪೀಪಿ ಹೋದ್ರೋದು, ಅದು ಒಳಗೆ ಬಂದು ಜಮಾ ಆದ ಬಳಕನ ಮಾಡ್ತೈತೆ ಅಟ ತಗದ.
ಹೌದು ಹೌದು. ಹೌದಲ್ಲ.
ಉಪ್ಪು ಉಂಡು ಶರೀರ ಗಪ್ಪ ಕುಂಡ್ರ ಗುಡಂಗಿಲ್ಲ.
ಹೌದು ಹೌದು.
ಅದ ಇವನೆಲ್ಲ ಜಮಾ ಆತಂದ್ರನ ಹೊರಗೆ ಕಡೆ ಹೆಣ್ಣು ಹುಡುಕ್ಯಾಡ್ಲಕ್ ಚಾಲು ಮಾಡ್ತಾರ ನಿನಗೆ.
ಹಾ ಕಡಿ ಕಡಿಸ್ಕೊಂಡ್ರೆ ಸಾಯ್ತಾವ.
ಮಂದಿ ಮಗ ಎಲ್ರೆ ಮಗ ಮಂದಿ ಬೇಲಿ ಜಿಗದ ಮಂದಿ ಮನೆಗೆ ಹೋಗಿ ಕಾಗಾಳಿ ಮಾಡಿ ಬಡಸ್ಕೊಂಡು ಬಂದಿತ್ತ ಹೇಳಿ ಹುಡುಕ್ಯಾಡಿ ತಂದು ಗಂಟು ಹಾಕ್ತಾರ ಲಕ್ಷ್ಮಣ ನಿನಗ.
ಹಾ ಹೌದು ಹೌದು. ಏ ಹಾಕ್ತಾರಲ್ಲ ತಂಗಿ.
ಹಾ ಅದಕ್ಕೆ ಏನಂದಾರ ಕವಿಗಳು, ಮೂರು ತಿಂಗಳಾಗಾವ್ ನಿನ್ನಲ್ಲಿ ಮೆಟ್ಟು ಮಾಡಿರ್ತೈತಿ ಖರೆ, ಅದಕ್ಕೇನ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಬರೇ ಒಂದು ನೀರಿನ ಆಕಾರ ಬಿಂದು.
ಹೌದೌದು. ಏನಂತ್ರಿ? ಮಾಡಿದ್ದಿಲ್ಲ, ಏನೂ ಇಲ್ಲ.
ಹೌದು,
ನಿನ್ನಲ್ಲಿ ಮೆಟ್ಟು ಮಾಡಿರ್ತದ ಕರೆ, ಅದಕ್ಕೆ ಕೈಯ ಕಾಲ ಕಣ್ಣ ಮೂಗ ಆಗಿಲ್ಲ.
ಹೌದಲ್ಲ,
ಅದೇ ಒಂದು ನೀರಿನ ಅಕ್ಕರ ಬಿಂದು ಹೆಣ್ಣಿನಲ್ಲಿ ಬಂದು ಯಾವಾಗ ಕುಡ್ಕೋತ ನೋಡ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಖಂಡ ಅದ್ವೈತ ಶರೀರ ಆಗ್ಲಕ್ಕ ಚಾಲೂ ಮಾಡ್ತ.
ಹೌದು, ಹಾ, ಹೌದಾ, ಹೌದು ಹೌದು.
ಮನ್ ನೀ ದೊಡ್ಡ ಇದ್ಲೆ ನಿನ್ನ ತ್ಯಾಕ ಮೂರು ತಿಂಗಳು ಅಗವೈತಿ, ನಿನ್ನಲ್ಲಿ ಯಾಕಾಗಿಲ್ಲ ಅದು?
ಅಲ್ಲಿ ಸಾಮಾನ ಇಲ್ಲ, ಅದು ಫ್ಯಾಕ್ಟ್ರಿ ಇಲ್ಲ.
ಏ ಹಂಗಲ್ಲ, ಒಳಗೆ ಫ್ಯಾಕ್ಟ್ರಿ ಇಲ್ಲ.
ಹಾ ಹಾ, ಫ್ಯಾಕ್ಟ್ರಿ ಬೇಕು.
ಫ್ಯಾಕ್ಟ್ರಿಗಿಂತ ಮೊದಲ ಜೆರಾಕ್ಸ್ ಮಷೀನ್ ಇಲ್ಲ ಆಗೈತಿ ಒಳಗೆ.
ಹೌದಾ ತಂಗಿ?
ಜೆರಾಕ್ಸ್ ಕಾಪಿ ಕುಡುದು ಈ ಕಡೆ ನಮ್ಮ ಚೀಸ್ಗಳ ಇವ್ ಕೊಡ್ತಾನ ಜೆರಾಕ್ಸ್ ಕಾಪಿ.
ಏ ಇಲ್ಲ, ಹೆಂಗವ್ವ?
ಇವಂದು ಹ್ಯಾಂಗ ಇವನ ಫ್ಯಾಕ್ಟ್ರಿನ ಮುದ್ದೆ ಹಾಕಂಡೆ ಬರೀ ಲದ್ದಿ ಕುಡು ಫ್ಯಾಕ್ಟ್ರಿ ಅದ ಇದು, ಕಣದಾಳ ಫ್ಯಾಕ್ಟ್ರಿ.
ಹಾ, ಇವನ್ ಇವನ್ ಫ್ಯಾಕ್ಟ್ರಿ.
ಹಾ ಹಂಗ ಇದೇನಾಗ್ತದಪ್ಪ ಅಂದ್ರೆ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ ಅಂತ ಹೇಳತ್ತೇನಂದ್ರೆ ಈಗ ಎಲ್ಲಿಗೆ ಬಂದನ್ರಿ?
ಹೌದು, ಹಾ, ಹೌದ್ರಿ. ಎಲ್ಲಿಗಿರಿ?
ಒಟ್ಟ ಶಕ್ತಿ ಇಲ್ಲ ಅಂತ ಹೇಳತ್ತೇನ.
ಹಾ, ಆಗು ಇಲ್ಲ.
ನಡಿಲಿ. ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳತಿ, ಆದಿಶಕ್ತಿ ಮಾತ್ರ ಇಲ್ಲ ಅಂದಿ ಕೇಳೋ ತಳದಾಗ. ಆಕಿ ನಿರಾಕಾರದ ಅಚ್ಚಿ ಕಡೆ ಇದ್ದಾಳಾವಾಗ, ನಿರಾಕಾರ ನಿರಗುಣದ ಅಚ್ಚಿ ಕಡೆ ಇದ್ದ ಮ್ಯಾಗ ಏ ನಿಮ್ಮಂತ ಬ್ರಹ್ಮ ವಿಷ್ಣು ತರಿಬಿ ಮಾತ್ರ ಕೇಳತಾಳು. ಏ ಆಕೆದಿಂದ ಉತ್ಪನ್ನ ಆಗ್ಯಾರ ಕೇಳೋ ಅವ ನೀರ ನಿರಾಕಾರದೊಳಗಿನ ಸುದ್ದಿ ಹೇಳುವೆ ನಿನಗ. ಪರಮಾತ್ಮ ಕೂತ ಎರಡ ಗೊಂಬೆ ಮಾಡಿ ಇಟ್ಟನಂತೆ, ತಮ್ಮ ಗೊಂಬೆಯಾಗ ಬೇಕಾದ್ರ ಕೇಳೋ ತಳದಾಗ. ಮೊದಲ ಮಣ್ಣ ಒಯ್ಲಕ ಬಂದನ ನನ್ನ ತಾಯಿ ಕೈಯಾಗ, ಸ್ವತಃ ಪರಮಾತ್ಮ ಓಡಿ ಬಂದನ ಆಕೆಯ ಎದುರೀಗ. ಏ ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕುತ್ತನೀಗ, ಏ ಸೃಷ್ಟಿ ಮಾತ್ರ ಆಗುವತವ್ವ ನನ್ನ ಕೈಯ, ಒಂದ ಹಿಡಿ ಮಣ್ಣ ಕೊಡಬೇಕಂದು ಆಗಿನ ಗಳಿಗ್ಯಾಗ. ಸ್ವತಃ ನನ್ನ ಭುವನೇಶ್ವರಿ ಒಂದ ಹಿಡಿ ಮಣ್ಣ ಕೊಟ್ಲು, ಆ ಮಣ್ಣ ಹೋದ ಗೊಂಬಿ ಮಾಡಿ ಇಟ್ಟು ಕ್ಷಣದಾಗ.
ನಿಮ್ಮ ಪರಮಾತ್ಮ ದೊಡ್ಡವಿದ್ರ ಕೇಳೋ ಆವಾಗ. ತಾವೊಬ್ನೇ ಕುತ್ತ ಗೊಂಬೆ ಮಾಡಿ ಇಡಬೇಕಿತ್ತಾಗ. ಏ ಒಬ್ಬನ ಕೈಲೇ ನೀಗಲಿಲ್ಲ ಶಕ್ತಿ ಕಡೆ ಓಡಿ ಬಂದು
ಕೇಳ್ತಾನೆ.
ಏ ಸಲಾಮ್ ಹೊಡೆದ ಮಣ್ಣ ಬೇಡ್ಯನ ಅಕ್ಕಿಯ ಕೈಯ, ಅಕ್ಕಿ ಮಣ್ಣ ಕೊಟ್ಟ ಬಳಕ ಸೃಷ್ಟಿ ಆತು ಆವಾಗ. ಮಣ್ಣ ಅಂದ್ರ ಹೆಣ್ಣ ಐತಿ, ಕೊಟ್ಟಕ್ಕೆ ಸಹಿತ ಹೆಣ್ಣ ಅದಾಳು. ಇದ್ರಾಗ ನಿಮ್ಮ ಅಪ್ಪನ ಪಾಲ ಏನ ಎಲ್ಲೋ ಇದ್ರಾಗ. ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿವ ತೋಣೂರ ಊರಾಗ. ಸುಳ್ಳ ಯಂತ್ರಧಾರಣಿ ಹಚ್ಬೇಡಪ್ಪ ನಮ್ಮ ಎದುರೀಗ. ಏ ಮುಂಜಾನೆ ಹಿಡದ ಇಲ್ಲಿ ತನ ಕಾರ್ಯಕ್ರಮ ನಡ್ಕೋತ ಬಂದು
ಹೌದಲ್ಲ?
ಐದ ಗಂಟೆ ತನ ಹೇಳ್ಯಾರ ಕಮಿಟಿ ಅವ್ರ ಇದ್ರಾಗ. ಇನ್ನ ಐದ ಗಂಟೆಗೆ ಮುಕ್ತಾಯ ಮಾಡತೀವ್ರಿ ಇನ್ ಮ್ಯಾಗ. ಕರೆಕ್ಟ್ ಟೈಮಿಗ ಐದ ಗಂಟೆ ಆಗುತ್ತ ಬಂತು. ಒಟ್ಟ ಹತ್ತು ಮಿನಿಟ ಕಮ್ಮಿ ಐತಿ ಐದ ಆಗಾಗ. ಮತ್ತ ನಾಳೆ ಚತ್ತನ ಹಾಡಿಕೆ ಇರ್ತಾವ ಇದೇ ಮಂದ್ಯಾಗ. ಈಗ ದೈವ ಹೆಂಗ ಕೂಡಿರಿ ನಾಳೆ ಕೂಡಬೇಕ ಇದ್ರಂಗ. ಏ ಎಷ್ಟ ಹೇಳಿ ಸಣ್ಣದೊಂದ ಕ್ಯಾಲಿ ಅಂದ ಮುಗಿಸತೇವು.
ಹೌದಲ್ಲ?
ಏ ದೈವದ ಆಶೀರ್ವಾದ ಇರ್ಲಿ ನಮ್ಮ ತಲೆ ಮ್ಯಾಗ. ಇನ್ನ ಮುಂದಿನ ಸಂದ ನೋಡೋಣ ಯಪ್ಪ ನಾವು ಇದ್ರಾಗ. ಹೌದು, ನೀ ಕೇಳಿದ ಪ್ರಶ್ನೆಕ ಸರಿಯಾದ ಉತ್ತರ
ಕೊಟ್ಟೀನಿ ಕೊಟ್ಟಿ ನಿನಗ ಕೊಟ್ಟೀನಿ.
ಕೂಡಿದ ದೈವಕ ವಂದನ ಮಾಡೀನಿ.
ಆಗಿ ಆಗ ಆಗಿ ಆಗ
ಬಾಗೇವಾಡಿ ತಾಲೂಕ ಮಸಬಿನಾಳ ಊರಾಗ
ಇರದೇನಿ ನಾನು ಇರದೀನಿ.
ಆದಿಶಕ್ತಿನ ನಾನು ಬೆಳೆಸ್ತೀನಿ.
ಆಗಿ ಆಗ ಆಗಿ ಆಗ
ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳಿದೇನೋ, ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು.
ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳಿದೇನು. ಏ ಲಕ್ಷ ಕೊಟ್ಟ ಕೇಳು ತಮ್ಮ ಹಾಡಿನ ಮ್ಯಾಗ. ಮಸಬಿನಾಳ ಹೆಸರು ಐತಿ ತಮ್ಮ ನಾಡಿನ ಒಳಗ. ಆದಿಶಕ್ತಿ ಆಶೀರ್ವಾದ ವಿದ್ಯಾನ ತಲಿ ಮ್ಯಾಗ. ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ತಿಳಿಸಿದೇನು. ಏ ನಾಳೆ ಗೆದ್ದ ಹಾಡುನಪ್ಪ ನಾವು ಏನು, ಅದಕ್ಕ ಮುಂದಿನ ಸಂದ ಹೇಳ್ರಿ ಅಪ್ಪ ನಾಳೆ ಹರಿಯಾಗ. ಹಾ.